Hi friends, welcome to my channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಡೈಲಿ ನಿಮಗೆ ಅಡುಗೆ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಿದ್ದೆ. ಸೊ ಇವತ್ತು ಸ್ವಲ್ಪ ಸ್ಪೆಷಲ್ ಆಗಿ ಶಾಪಿಂಗ್ ವಿಡಿಯೋನ ಪೋಸ್ಟ್ ಮಾಡ್ತಿದ್ದೀನಿ. ಸೊ ಈ ಥರ ಏನಾದರೂ ವಿಡಿಯೋಗಳು ಬೇಕು ಅನ್ನೋರು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗಾದರೆ ಬನ್ನಿ ಶಾಪಿಂಗ್ ವಿಡಿಯೋನ ಕಂಪ್ಲೀಟಾಗಿ ಎಲ್ಲೂ ಸ್ಕಿಪ್ ಮಾಡ್ದಿರಾ ಪೂರ್ತಿ ವಿಡಿಯೋನ ನೋಡ್ಕೊಂಬರೋಣ. ಇಲ್ಲಿ ನಾನು ಮೊದಲನೇದಾಗಿ ನಿಮಗೆ ಫಸ್ಟು ಓಲೆಗಳನ್ನು ತೋರಿಸ್ತಾ ಇದ್ದೀನಿ. ಇದೆಲ್ಲ ಆರ್ಟಿಫಿಷಿಯಲ್ ಓಲೆಗಳು. ಡ್ರೆಸ್ ಮ್ಯಾಚಿಂಗ್ ಹಾಕೊಳ್ಳೋರ್ಗಾಗಿರ್ಬೋದು, ಕಾಲೇಜ್ ಹುಡುಗಿರ್ಗಾಗಿರ್ಬೋದು, ಅಥವಾ ಔಟ್ಸೈಡ್ ಹೊರಗಡೆ ಕೆಲ್ಸಕ್ಕೆ ಹೋಗುವಂಥವ್ರಿಗಾಗಿರ್ಬೋದು. ಸೊ ಅಂಥವ್ರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಡೈಲಿ ಒಂದೊಂದು ಫ್ಯಾಷನ್ ಆಗಿ ಕಾಣಿಸುತ್ತೆ. ಡೈಲಿ ಒಂದೊಂದು ಹಾಕೊಳ್ಳೋರಿಗೆ ಅಥವಾ ಎಲ್ಲದಕ್ಕೂ ಅಫಿಷಿಯಲ್ ಆಗಿ ಡೈಲಿ ಯೂಸ್ಗೂ ಆಯಿತು, ಅಥವಾ ನೀವು ಅಕೇಶನ್ ಏನಾದರೂ ಇದ್ದರೆ ಅಕೇಶನ್ಗೆ ಹಾಕೊಳ್ಳೋಕ್ಕೂ ಆಯಿತು, ಎಲ್ಲದಕ್ಕೂ ಸೂಟಬಲ್ ಆಗಿರುವಂಥ ಓಲೆಗಳು ಇವು. ನಿಮ್ಗೆ ಜಾಸ್ತಿ ಕಾಸ್ಟ್ ಏನೂ ಇರೋದಿಲ್ಲ. ನೀವು ಇದನ್ನು ಈಸಿಯಾಗಿ ಯಾರು ಬೇಕಾದರೂ ಅಫೋರ್ಡ್ ಮಾಡ್ಬೋದು. ಅಷ್ಟು ಕಡಿಮೆ ಬೆಲೆಯಲ್ಲಿ ನಿಮಗೆ ಸಿಗುತ್ತೆ ಇಲ್ಲಿ. ನಾವು ಇದೇ ಥರ ಓಲೆಗಳನ್ನು ಎಲ್ಲಾದರೂ ಶಾಪಿಂಗ್ ಮಾಲ್ಗಳಲ್ಲಾಗಿರ್ಬೋದು ಅಥವಾ ಎಲ್ಲಾದರೂ ಸ್ಟೇಷ್ನರಿ ಶಾಪ್ಗಳಲ್ಲಾಗಿರ್ಬೋದು ಹೋಗಿ ನೋಡಿದಾಗ ನಮಗೆ ಜಾಸ್ತಿ ರೇಟ್ ಇರುತ್ತೆ. ಬಟ್ ನೀವು ಔಟ್ಸೈಡ್ ಹೊರಗಡೆ ಹೋಗಿ ಸ್ವಲ್ಪ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ ಓಲೆಗಳ ಬೆಲೆ ಹೆಂಗಿರುತ್ತೆ, ಅಥವಾ ಆರ್ಟಿಫಿಷಿಯಲ್ದು ಗ್ಯಾರಂಟಿದು ಒನ್ ಗ್ರಾಮ್ ಗೋಲ್ಡು. ನಾನು ಇದರಲ್ಲಿ ಎಲ್ಲ ವಿಡಿಯೋನೂ ತೋರಿಸಿದ್ದೀನಿ. ಎಲ್ಲ ಈ ವಿಡಿಯೋದಲ್ಲಿ ಎಲ್ಲ ಥರದ ಓಲೆಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಆರ್ಟಿಫಿಷಿಯಲ್ ತೋರಿಸ್ತಾ ಇದ್ದೀನಿ, ಒನ್ ಗ್ರಾಮ್ ಗೋಲ್ಡು ತೋರಿಸ್ತಾ ಇದ್ದೀನಿ, ಹಾಗೆ ಗ್ಯಾರಣ್ ಗ್ಯಾರಂಟಿ ಇರುವಂಥ ಮುತ್ತಿನ ಓಲೆ ಜುಮ್ಕೆನೂ ತೋರಿಸ್ತಾ ಇದ್ದೀನಿ. ಇವಾಗ ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಇದೆಲ್ಲ ಒನ್ ಗ್ರಾಮ್ ಗೋಲ್ಡಲ್ಲಿ ಒನ್ ಇಯರ್ ಗ್ಯಾರಂಟಿ ಕೊಡ್ತಾರೆ ನಿಮಗೆ. ಇದ್ರದ್ದು ಬೆಲೆ ಸ್ವಲ್ಪ ಜಾಸ್ತಿ ಇರುತ್ತೆ. ಫಸ್ಟು ನೀವು ಸ್ಟಾರ್ಟಿಂಗಲ್ಲಿ ಏನು ನೋಡಿದ್ರಲ್ವ, ಆ ಓಲೆಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ಈ ಓಲೆಗಳದ್ದು ಸ್ವಲ್ಪ ಬೆಲೆ ಜಾಸ್ತಿ ಇರುತ್ತೆ. ಹಾಗೆ ಇದು ಲುಕ್ಕು ಕೂಡ ನಿಮಗೆ ಗೋಲ್ಡ್ ಲುಕ್ಕನ್ನೇ ಕೊಡುತ್ತೆ. ನಿಮಗೆಲ್ಲೂ ಆರ್ಟಿಫಿಷಿಯಲ್ ಅಂತ ಅನ್ಸೋದೇ ಇಲ್ಲ, ಅಷ್ಟು ಪ್ಯೂರ್ ಗೋಲ್ಡ್ ಥರನೇ ಕಾಣಿಸುತ್ತೆ ನೋಡೋದಕ್ಕೆ ಮಾತ್ರ. ಸೊ ಇವಾಗ ಎಲ್ಲ ಡಿಸೈನಲ್ಲೂ ನಿಮಗೆ ಇದರಲ್ಲಿ ಅವೈಲಬಲ್ ಇರುತ್ತೆ. ಅಂದರೆ ಸಿಂಗಲ್ ಓಲೆ ಆಗಿರ್ಬೋದು, ಅಥವಾ ಡ್ರಾಪ್ಸ್ ಟೈಪ್ ಆಗಿರ್ಬೋದು, ಜುಮ್ಕಿಗಳಾಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಗಳಿದೆ. ನೀವು ಒಂದು ವೇಳೆ ಗೋಲ್ಡಲ್ಲಿ ಏನಾದರೂ ಮಾಡಿಸ್ಕೋಬೇಕು ಅಂತ ಅಂದ್ಕೊಳ್ಳೋರಾಗಿದ್ರೂ ಕೂಡ ಈ ವಿಡಿಯೋನ ಒಂದ್ಸರಿ ನೋಡಿ. ನಿಮ್ಗೆ ಇದರಲ್ಲಿ ಯಾವ್ದಾದ್ರು ಇಷ್ಟವಾಗಿರೋ ಡಿಸೈನ್ ಇದ್ದರೆ ಅದನ್ನು ಕೂಡ ನೀವು ಆರ್ಡರ್ ಕೊಟ್ಬಿಟ್ಟು ಮಾಡಿಸ್ಕೋಬೋದು. ಹಾಗೆ ಇಲ್ಲಿ ಬರೀ ಓಲೆಗಳು ಮಾತ್ರ ಅಲ್ಲ, ನಿಮಗೆ ಬಳೆಗಳನ್ನು ಕೂಡ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಬಳೆಗಳು ಕೂಡ ತುಂಬ ಡಿಸೈನಲ್ಲಿದ್ದಾವೆ. ಇದೆಲ್ಲ ಡೈಲಿ ವೇರ್ಗೆ ಹಾಕೊಳ್ಳುವಂಥ ಓಲೆಗಳು, ಚಿಕ್ಕ ಚಿಕ್ಕದೆಲ್ಲ. ಈ ಚಿಕ್ಕ ಚಿಕ್ಕದೆಲ್ಲ ಡೈಲಿ ಯೂಸ್ಗೆ ತುಂಬ ಚೆನ್ನಾಗಿರುತ್ತೆ, ಕಪ್ಪಾಗೋದಿಲ್ಲ. ಸೊ ಆ ಥರ ಯೂಸ್ ಮಾಡೋರಿದ್ರೆ ಆ ಥರನೂ ಕೂಡ ನೋಡ್ಬೋದು. ಹಾಗೆ ಇಲ್ಲಿ ಮುತ್ತಿನ ಸರಗಳು, ಇದನ್ನು ಅಷ್ಟೇ ಸ್ವಲ್ಪ ಏಜ್ ಆಗಿರೋ ಅಂಥವ್ರು ಹಾಕೊಳ್ಳೋಕೆ ಇಷ್ಟಪಡ್ತಾರೆ ಈ ಥರದ್ದೆಲ್ಲ. ಹಾಗೆ ಚೈನ್ಗಳು ಕೂಡ ಸಿಗುತ್ತೆ ಇಲ್ಲಿ. ಬ್ಲ್ಯಾಕ್ ಮಣಿ ಸರ, ಕರಿ ಮಣಿ ಸರದ್ದಾಗಿರ್ಬೋದು, ಮಾಂಗಲ್ಯ ಚೈನ್ ಆಗಿರ್ಬೋದು. ಈ ಥರ ಆರ್ಟಿಫಿಷಿಯಲ್ ಯೂಸ್ ಮಾಡೋರು ಎಷ್ಟು ಜನ ಇದ್ದೀರಾ? ಗೋಲ್ಡ್ ಇದ್ದು ಕೂಡ ಆರ್ಟಿಫಿಷಿಯಲ್ ಯೂಸ್ ಮಾಡೋರು ಇದ್ದಾರೆ, ಗೋಲ್ಡ್ ಇಲ್ದಿರ ಆರ್ಟಿಫಿಷಿಯಲ್ ಯೂಸ್ ಮಾಡೋರು ಇದ್ದಾರೆ, ಮತ್ತು ಗೋಲ್ಡ್ ಇದ್ದು ಕೂಡ ಹೊರಗಡೆ ಹಾಕೊಂಡು ಹೋಗೋದಕ್ಕೆ ಭಯ ಪಟ್ಕೊಂಡು ಆರ್ಟಿಫಿಷಿಯಲ್ ಯೂಸ್ ಮಾಡೋ ಅಂಥವ್ರು ಕೂಡ ಇದ್ದಾರೆ. ಸೊ ಅಂಥವ್ರಿಗೆ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಹೋಗಿ ನೋಡ್ಬೋದು. ನಾನು ಈ ಇದನ್ನೆಲ್ಲ ಎಲ್ಲಿ ನೋಡ್ತಾ ಇದ್ದೀನಿ ಅನ್ನೋದು ನಿಮಗೆ ಲಾಸ್ಟ್ ವಿಡಿಯೋ ಎಂಡಲ್ಲಿ ನಿಮಗೆ ನಾನು ಹೇಳ್ತೀನಿ. ಹಾಗೆ ಈ ಅಡ್ರೆಸ್ಸು ಅಥವಾ ಶಾಪ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಲಿಂಕಲ್ಲಿ ಕೊಟ್ಟಿರ್ತೀನಿ ಅಡ್ರೆಸ್ ಎಲ್ಲ. ಇವೆಲ್ಲ ಕೈಗೆ ಹಾಕೊಳ್ಳುವಂಥ ಬ್ರಾಸ್ಲೆಟ್ಗಳು, ಅಂದರೆ ಹುಡುಗಿರು, ಕಾಲೇಜ್ ಹುಡುಗಿರಾಗಿರ್ಬೋದು, ಲೇಡೀಸ್ಗಾಗಿರ್ಬೋದು. ಸೊ ಆ ಥರವ್ರಿಗೆಲ್ಲ ಬಳೆ ಮತ್ತು ಕೈಗೆ ಹಾಕೊಳ್ಳುವಂಥ ಬ್ರಾಸ್ಲೆಟ್. ಬ್ರಾಸ್ಲೆಟ್ ಅಂದರೆ ಚೈನ್ ಟೈಪ್ ಬರಲ್ಲ ನಿಮಗೆ, ಬಳೆ ಬರುತ್ತೆ. ಬಳೆಯಲ್ಲಿ ಒಂದು ಡಿಸೈನ್ ಟೈಪ್ ಬಂದು ಈ ಥರ ಬ್ರಾಸ್ಲೆಟ್ಗಳೆಲ್ಲ ಅವೈಲೇಬಲ್ ಇದ್ದಾವೆ. ಹಾಗೆ ಮತ್ತು ಬಳೆಗಳು ಕೂಡ ಅಷ್ಟೇ ನಿಮಗೆ ಸ್ಟೋನಲ್ಲೂ ಕೂಡ ಸಿಗುತ್ತೆ, ಪ್ಲೈನ್ ಸಿಗುತ್ತೆ, ಹಾಗೆ ಡಿಸೈನ್ ವರ್ಕಲ್ಲೂ ಸಿಗುತ್ತೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಬಳೆಗಳಿದ್ದಾವೆ. ನೀವು ಸಣ್ಣ ಪುಟ್ಟ ಅಂಗಡಿಗಳಲ್ಲೆಲ್ಲಾದರೂ ಹೋದರೆ ಕೂಡ ನಿಮಗೆ ಇಷ್ಟೊಂದು ವೆರೈಟಿ ಡಿಸೈನ್ನ ನೋಡೋದಕ್ಕೆ ಸಿಗೋದೇ ಇಲ್ಲ, ಸಾಧ್ಯನೇ ಇಲ್ಲ. ನಿಮಗೆ ಗೋಲ್ಡ್ ಶಾಪ್ಗಳಿಗೆ ಹೋದರೂ ಕೂಡ ಇಷ್ಟೊಂದು ಡಿಸೈನ್ಗಳು ನಿಮ್ಗೆ ಯಾರೂ ತೋರಿಸೋದೇ ಇಲ್ಲ, ಅಷ್ಟು ಡಿಸೈನ್ಸ್ ಇದ್ದಾವೆ. ನೀವು ಗೋಲ್ಡ್ ಶಾಪ್ಗೆ ಹೋದರೂ ಕೂಡ ಪರ್ಟಿಕ್ಯುಲರ್ ಆಗಿ ನಮ್ಗೆ ಇದೇ ಥರ ಡಿಸೈನ್ ಬೇಕು ಅಂತ ಅಂದಾಗ ಮಾತ್ರ ನಿಮಗೆ ತೋರಿಸ್ತಾರೆ. ಬಟ್ ನಾವು ಗೋಲ್ಡಲ್ಲಿ ಮಾಡಿಸ್ಕೊಂಡ್ರು ಒಂದು ಸತಿ ಹಾಕೋತೀವಿ, ಯಾವಾಗಲೂ ಅದನ್ನೇ ಹಾಕೊಳ್ಳೋಕ್ಕಂತೂ ಆಗಲ್ಲ. ಡೈಲಿ ಯೂಸ್ ಮಾಡೋರು ಹಾಕೊಳ್ಳೋರು ಹಾಕೋತಾರೆ ಇಷ್ಟಪಟ್ಟು. ಬಟ್ ಈ ಥರ ತೊಗೊಂಡಾಗ ನಿಮಗೆ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಈ ಥರ ತೊಗೊಂಡಾಗ ನಿಮಗೆ ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗೋ ಥರ ಹಾಕೋಬೋದು. ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಗಳಿರುತ್ತೆ, ಒಂದೊಂದು ಒಂದೊಂದು ವೆರೈಟಿಲಿರುತ್ತೆ. ಸೊ ಆ ಥರ ಸ್ವಲ್ಪ ಜಾಸ್ತಿ ನೀವು ಅಫೋರ್ಡ್ ಮಾಡಿ ತಗೊಳ್ತೀನಿ ಅನ್ನೋ ಅಂಥವ್ರು ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇದೆಲ್ಲ ಶಾರ್ಟ್ ಚೈನ್ಗಳು, ಡಾಲರ್ ಚೈನ್ಗಳು ಅಂತಾರಲ್ವ, ಚಿಕ್ಕ ಚಿಕ್ಕ ಚೈನ್ಗಳು ಆ ಥರ ಇದೆ. ಅದು ಕೂಡ ಅಷ್ಟೇ ತುಂಬ ಡಿಸೈನಲ್ಲಿದೆ, ಜಾಸ್ತಿ ಡಿಸೈನ್ ಇದೆ, ಹಾಗೆ ಡಿಫ್ರೆಂಟಾಗಿ ಕೂಡ ಇದೆ ಸ್ವಲ್ಪ. ಮತ್ತು ಇಲ್ಲಿ ಕೆಳಗಡೆ ಬಂದರೆ ಇವೆಲ್ಲ ಲಾಂಗ್ ಚೈನ್ಗಳು, ಇವೆಲ್ಲ ಮಾಂಗಲ್ಯ ಚೈನ್ಗೆಲ್ಲ ಯೂಸ್ ಮಾಡ್ಕೊಳ್ಳೋ ಅಂಥದ್ದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಇಷ್ಟೊಂದು ಡಿಸೈನ್ ಇದೆ. ಒಂದು ವೇಳೆ ಮಾಂಗಲ್ಯ ಚೈನ್ಗೆ ಯಾರಾದರೂ ಆರ್ಡರ್ ಕೊಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಳೋರು ಕೂಡ ಇದರಲ್ಲಿರುವಂಥ ಡಿಸೈನ್ ಯಾವುದಾದ್ರೂ ನೋಡಿಬಿಟ್ಟು ನಿಮ್ಗೆ ಇಷ್ಟ ಆದರೆ ಅದರಲ್ಲೂ ಕೂಡ ನೀವು ಮಾಡಿಸ್ಕೋಬೋದು. ಇದರಲ್ಲಿ ಹೊಸ ಹೊಸ ಡಿಸೈನ್ ಎಲ್ಲ ಬಂದಿದೆ. ನಾವು ಒಡವೆ ಅಂಗಡಿಗಳಿಗೆಲ್ಲ ಹೋದರೆ ನಮಗೆ ಬುಕ್ಕಲ್ಲಿ ತೋರಿಸ್ತಾರೆ, ಕ್ಯಾಟ್ಲಾಗ್ ಟೈಪ್ ತೋರಿಸ್ತಾರೆ. ಅದರಲ್ಲಿ ಕೆಲವು ನಮ್ಗೆ ಡಿಸೈನೇ ಅರ್ಥ ಆಗಲ್ಲ, ಅದನ್ನ ನೋಡಿದಾಗೆ ಒಂಥರ ಇರುತ್ತೆ, ಬಟ್ ಅದನ್ನು ಮಾಡಿಸಿದ ನಂತರ ಒಂಥರ ಇರುತ್ತೆ. ಇಲ್ಲಿ ನಿಮಗೆ ಇದನ್ನು ಡೈರೆಕ್ಟಾಗಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಈ ಡಿಸೈನಲ್ಲಿ ಕೊಟ್ಟರೆ ಅವರು ನಮಗೆ ಮಾಡಿದಾಗ ಫೈನಲ್ ಆಗಿ ಇದೇ ಥರ ಬರುತ್ತೆ ಅನ್ನೋದು ಒಂದು ಐಡಿಯಾ ಇರುತ್ತೆ. ಹಾಗಾಗಿ ಆ ಥರ ಯಾರಾದ್ರು ಮಾಡಿಸ್ಕೋಬೇಕು ಅಂತ ಅಂದ್ಕೊಳ್ಳೋರಾದರೆ ಈ ಥರನೂ ಕೂಡ ನೀವು ಮಾಡಿಸ್ಕೋಬೋದು. ನೆಕ್ಸ್ಟ್ ಇಲ್ಲಿ ರೂಬಿ ಹಾರಗಳಿದ್ದಾವೆ, ಅಂದರೆ ಕಲರ್ ಕಲರ್ ಆಗಿರುವಂಥ ಮುತ್ತಿನಲ್ಲಿ ರೂಬಿ ಹಾರಗಳಿದ್ದಾವೆ. ಅವು ಕೂಡ ನೋಡೋರಾದರೆ ಆ ಥರನೂ ನೋಡ್ಬೋದು. ಇದು ಬಿಟ್ಟರೆ ನೆಕ್ಸ್ಟು ಇಲ್ಲಿ ಗುಂಡಿನ ಸರಗಳಿದೆ, ಚಿಕ್ಕ ಚಿಕ್ಕದಾಗಿ ಗುಂಡಿನ ಸರಗಳು. ಇವಾಗಂತೂ ಈ ಗುಂಡಿನ ಸರಗಳು ಇವೆಲ್ಲ ತುಂಬ ಫ್ಯಾಷನ್ ಆಗಿಬಿಟ್ಟಿದ್ದಾವೆ. ಎಲ್ಲರೂ ಗೋಲ್ಡಲ್ಲಿ ಆಗಲಿ ಅಥವಾ ಆರ್ಟಿಫಿಷಿಯಲ್ ಆಗಲಿ ಅವನ್ನೇ ತೊಗೊಂಡು ಜಾಸ್ತಿ ಹಾಕೋತಾ ಇರ್ತಾರೆ. ಸುಮಾರು ಜನನ ನೋಡಿದ್ದೀನಿ ನಾನು, ಆ ಥರ ಇದೆ. ಸೊ ಇದು ಕೆಳಗಡೆ ಬಂದರೆ ಇನ್ನು ನಿಮಗೆ ಈ ಥರ ಚೈನ್ಗಳೆಲ್ಲ, ಚಿಕ್ಕ ಚಿಕ್ಕ ಚೈನ್ಗಳು ಅಷ್ಟೇ. ಇದು ತುಂಬ ಡಿಸೈನ್ ಆಗಿದೆ, ಇದು ತುಂಬ ವೆರೈಟಿ ಡಿಸೈನ್ಗಳೆಲ್ಲ ಇದ್ದಾವೆ ಇಲ್ಲಿ. ಯಾರಾದರೂ ಇಷ್ಟಪಡೋರಿದ್ರೆ ನೋಡಿಬಿಟ್ಟು ಇದರಲ್ಲಿ ಆರ್ಡರ್ ಕೊಟ್ಟು ಮಾಡಿಸ್ಕೊಳ್ಳೋರಾಗಿರ್ಬೋದು ಅಥವಾ ಆರ್ಟಿಫಿಷಿಯಲ್ ತೊಗೊಳ್ಳೋರಾಗಿರ್ಬೋದು, ಇದನ್ನು ಕೂಡ ನೋಡಿಬಿಟ್ಟು ನೀವು ತೊಗೋಬೋದು. ಸೊ ನೆಕ್ಸ್ಟ್ ಬಂದರೆ ಇಲ್ಲಿ ಬಳೆಗಳು, ನಂತರ ಓಲೆಗಳು ಮತ್ತೊಂದು ಸರಿ ತೋರಿಸ್ತಾ ಇದ್ದೀನಿ. ಎಲ್ಲ ಓಲೆಗಳನ್ನ ನಿಮಗೆ ಇನ್ನೊಂದು ಸರಿ ನೋಡ್ಕೊಂಬಿಡಿ. ಇದೆಲ್ಲ ಮುತ್ತಿನ ಓಲೆ ಜುಮ್ಕೆ. ಮುತ್ತಿನ ಓಲೆ ಜುಮ್ಕೆ ಕೂಡ ನಿಮಗೆ ಎರಡು ಥರ ಇದೆ ಇದರಲ್ಲಿ. ಒಂದು ಹ್ಯಾಂಡ್ ಮೇಡ್ ಇದೆ, ಒಂದು ಮಷಿನ್ ಮೇಡ್ ಇದೆ. ಮಷಿನ್ ಮೇಡಲ್ಲಿ ಮಾಡಿರುವಂಥದ್ದು ಫಿನಿಶಿಂಗು ಕರೆಕ್ಟಾಗಿ ಇರುತ್ತೆ, ಬಟ್ ನೋಡಿದ್ರೆ ಗೊತ್ತಾಗುತ್ತೆ ಆರ್ಟಿಫಿಷಿಯಲ್ ಅಂತ. ಬಟ್ ಹ್ಯಾಂಡ್ ಮೇಡ್ ಆಗಿರೋದು ಸ್ವಲ್ಪ ಕಾಸ್ಟ್ಲಿ ಇದೆ, ಬಟ್ ನಿಮ್ಗೆ ಅದು ಹ್ಯಾಂಡ್ ಗೋಲ್ಡ್ ಥರನೇ, ಎಕ್ಸಾಕ್ಟ್ಲಿ ಗೋಲ್ಡ್ ಥರನೇ ಕಾಣಿಸುತ್ತೆ. ಸೊ ಆ ಥರ ಇದೆ. ಅದು ಬಿಟ್ಟರೆ ನೆಕ್ಸ್ಟು ಇದು ಚಿಕ್ಕ ಚಿಕ್ಕ ಮಕ್ಕಳಿಗೆ ಅಥವಾ ಸ್ಕೂಲ್ ಮಕ್ಕಳಿಗೆಲ್ಲ ಗೋಲ್ಡ್ ಹಾಕಿ ಕಳ್ಸೋಕ್ಕೆ ಭಯ ಇರುತ್ತೆ. ಸೊ ಅಂಥವರೆಲ್ಲ ನೀವು ಈ ಥರದನ್ನು ಡೈಲಿ ಯೂಸ್ಗಾಗಿರ್ಬೋದು, ಎಲ್ಲಾದರೂ ಔಟ್ಸೈಡ್ ಹೋದಾಗ ಹಾಕ್ಕೊಳ್ಳೋಕ್ಕಾಗಿರ್ಬೋದು, ಈ ಥರದ್ದು ಚೆನ್ನಾಗಿರುತ್ತೆ. ಸೊ ಇಲ್ಲಿದೆ ಕಾಣಿಸ್ತಾ ಇದೆ ಅಲ್ವಾ, ಇದೆಲ್ಲ ತುಂಬ ಡಿಸೈನ್ ಇದೆ, ತುಂಬ ವೆರೈಟಿ ಆಗಿದೆ. ಹಾಗೆ ಸಿಲ್ವರ್ ಡಿಸೈನಲ್ಲೂ ತೊಗೊಳ್ಳೋರ್ಗೂ ಇದೆ, ಹಾಗೆ ಗೋಲ್ಡ್ ಕಲರ್ ಡಿಸೈನಲ್ಲಿ ತೊಗೊಳ್ಳೋರ್ಗೂ ಇದೆ, ಹಾಗೆ ಬ್ಲ್ಯಾಕಲ್ಲೂ ಇದೆ. ಇದೆಲ್ಲ ಕಲ್ ಕಲರ್ ಆಗಿದೆ ಫುಲ್. ಯಾವ ಡ್ರೆಸ್ಸಿಗೆ ಬೇಕಾದರೂ ನೀವು ಇದನ್ನು ಮ್ಯಾಚ್ ಮಾಡಿಬಿಟ್ಟು ಹಾಕೋಬೋದು. ಇಲ್ಲೊಂದು ಕಾಣಿಸ್ತಾ ಇದೆ, ಇದು ತುಂಬ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅದು. ಒಬ್ಳು ಹುಡುಗಿ ನಿಂತ್ಕೊಂಡ್ರೆ ಹೆಂಗಿರುತ್ತೋ ಆ ಥರ ಡಿಸೈನಲ್ಲಿ ಇದ್ದಾವೆ. ತುಂಬ ವೆರೈಟಿ ಡಿಸೈನ್ ಓಲೆಗಳೆಲ್ಲ ಇದ್ದಾವೆ ಇಲ್ಲಿ. ನೀವು ತುಂಬ ದೊಡ್ಡ ದೊಡ್ಡದಾಗಿ ಜುಮ್ಕಿ ಇಷ್ಟಪಟ್ಟು ಹಾಕೊಳ್ಳೋರಾದರೆ ರಿಂಗಲ್ಲಿ ಜುಮ್ಕಿ ಬಂದಿರುವಂಥದ್ದಿದೆ. ಈ ಥರದ್ದೆಲ್ಲ ತುಂಬ ಆರ್ಟಿಫಿಷಿಯಲ್ ತುಂಬ ಜನ ಯೂಸ್ ಅದನ್ನೇ ಯೂಸ್ ಮಾಡ್ತಾ ಇರ್ತಾರೆ. ಸೊ ಈ ಥರ ಇದೆ. ಇದೆಲ್ಲ ನಿಮಗೆ ಸೊಂಟದ ಪಟ್ಟಿ ಬರುತ್ತೆ. ಸ್ಯಾರಿ ಉಟ್ಕೊಂಡಾಗಿರ್ಬೋದು, ಹಾಫ್ ಸ್ಯಾರಿ ಉಟ್ಕೊಂಡಾಗಿರ್ಬೋದು, ಅಥವಾ ವರಮಹಾಲಕ್ಷ್ಮಿಗೆ ನಾವು ಸೀರೆ ಉಡಿಸ್ದಾಗಿರ್ಬೋದು, ಆ ಥರ ಟೈಮಲ್ಲಿ ಯೂಸ್ ಮಾಡೋದಕ್ಕೆ ಇವೆಲ್ಲ ತುಂಬ ಚೆನ್ನಾಗಿದೆ ಇದು. ಸೊ ಇದು ಕೂಡ ಅಷ್ಟೇ ನಿಮಗೆ ಜಾಸ್ತಿ ಕಾಸ್ಟ್ ಏನೂ ಬರೋದಿಲ್ಲ. ನೆಕ್ಸ್ಟು ಬಳೆ ಬಳೆ ತೋರಿಸ್ತಾ ಇದ್ದೀನಿ ಇಲ್ಲಿ. ಈ ಬಳೆಗಳು ನಿಮಗೆ ಎಲ್ಲ ಬಳೆ ನೀವು ಯಾವುದಾದ್ರೂ ತೊಗೊಳ್ಳಿ ಹಂಡ್ರೆಡ್ ರುಪೀಸ್ ಇಲ್ಲಿ ಬಳೆಗಳು. ಬಟ್ ನಿಮಗೆ ಕ್ವಾಲಿಟಿ ಹಾಗೆ ಕ್ವಾಂಟಿಟಿನೂ ಕೂಡ ಇರುತ್ತೆ. ನೀವು ಕ್ವಾಲಿಟಿ ಬೇಕು ಅಂದರೆ ಎರಡೇ ಬಳೆ ಸಿಗುತ್ತೆ, ಕ್ವಾಂಟಿಟಿ ಬೇಕಂದರೆ ಕ್ವಾಲಿಟಿ ಸ್ವಲ್ಪ ಕಾಂಪ್ರಮೈಸ್ ಆದರೆ ಕ್ವಾಂಟಿಟಿ ನಿಮಗೆ ಜಾಸ್ತಿ ಸಿಗ್ತಾ ಇದೆ ಇಲ್ಲಿ. ಇದರಲ್ಲಿ ಜುಮ್ಕಿ ಇರುವಂಥ ಬಳೆಗಳಿದೆ, ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಇದರಲ್ಲಿ ಈ ಥರ ಕೂಡ ಬಂದಿದೆ, ಸ್ಟೋನ್ಗಳು ಬಂದಿದೆ. ಸ್ಟೋನ್ ಮಧ್ಯದಲ್ಲಿ ಈ ಥರ ಗ್ರೀನ್ ಕಲರ್ ಬಳೆ ಇದೆ. ಇದು ಥ್ರೆಡ್ ವರ್ಕಲ್ಲಿ ಮಾಡಿರುವಂಥ ಬಳೆಗಳು. ಥ್ರೆಡ್ ವರ್ಕ್ ಮೇಲೆ ಚಿಕ್ಕ ಚಿಕ್ಕದಾಗಿ ಒಂದು ಮುತ್ತನ್ನು ಅಂಟಿಸ್ಬಿಟ್ಟು ಮಾಡಿರುವಂಥ ಬಳೆಗಳು. ಅಷ್ಟು ಚೆನ್ನಾಗಿದ್ದಾವೆ, ಎಲ್ಲನೂ ತುಂಬ ಒಳ್ಳೆ ಲುಕ್ ಕೊಡ್ತಿದ್ದಾವೆ. ನಾವೇನಾದರೂ ಅಕೇಶನ್ಗಳಿಗೆಲ್ಲ ಸ್ಯಾರಿಗೆ ಅಥವಾ ಡ್ರೆಸ್ಗಳಿಗೆ ಏನಾದ್ರು ಮ್ಯಾಚ್ ಮಾಡಿಬಿಟ್ಟು ಹಾಕೋಬೇಕಂದ್ರೆ ಸಖತ್ತಾಗಿರುವಂಥ ಬಳೆಗಳನ್ನ ನೀವು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಇಲ್ಲಿ ಮುತ್ತಿನ ಬಳೆಗಳಿದೆ. ಹಾಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಪ್ರತಿಯೊಂದು ಡಿಸೈನ್ಗಳು ಎಷ್ಟು ವೆರೈಟಿಗಳಿದೆ ಅಂದ್ಬಿಟ್ಟು ನಾನು ಇಲ್ಲಿ ನಿಮಗೆ ಒಂದೊಂದೇ ತೋರಿಸ್ತಾ ಇದ್ದೀನಿ. ವಿಡಿಯೋನ ನೀಟಾಗಿ ನೀವು ನೋಡ್ಕೊಳ್ಳಿ ಒಂದ್ಸರಿ. ಈ ಥರ ಡಿಸೈನ್ಗಳು ನಿಮಗೆ ಎಲ್ಲೂ ಸಿಗಲ್ಲ. ನಾವು ಮನೆ ಹತ್ರ ಎಲ್ಲಾದರೂ ಶಾಪ್ಗಳಲ್ಲಾಗಿರ್ಬೋದು, ನೀವು ಮಾಲ್ಗಳಲ್ಲಿ ಹೋದರೂ ಕೂಡ ಇಷ್ಟೊಂದು ಡಿಸೈನ್ಗಳು, ಇಷ್ಟೊಂದು ವೆರೈಟಿಗಳು ನಿಮಗೆ ನೋಡೋಕ್ಕೆ ಸಿಗೋದೇ ಇಲ್ಲ. ಇದೆಲ್ಲ ಟೂ ಪೀಸ್ ಬಳೆಗಳು ನಿಮಗೆ ಒಂದೊಂದು ಸಿಂಗಲ್ ಬಾ ಬಳೆನ ಹಾಕ್ಕೊಳ್ಳೋದಕ್ಕೆ ಸಿಗುತ್ತೆ. ಹಾಗೆ ಇದೆಲ್ಲ ನೋಡಿ ನಿಮಗೆ ಬ್ಲ್ಯಾಕಲ್ಲಿ, ಗೋಲ್ಡಲ್ಲಿ, ಸಿಲ್ವರಲ್ಲಿ, ಹಾಗೆ ನಮಗೆ ತಾಮ್ರದಲ್ಲಿ ಕಲರ್ಸ್, ತಾಮ್ರದ ಕಲರ್, ರಾಗಿ ಕಲರ್ ಏನು ಬರುತ್ತಲ್ಲ ಅದರಲ್ಲೂ ಕೂಡ ಇದ್ದಾವೆ. ಪ್ರತಿಯೊಂದು ವೆರೈಟಿ ಬಳೆಗಳಲ್ಲೂ ಪ್ರತಿಯೊಂದು ಡಿಸೈನಲ್ಲೂ ನಿಮಗೆ ನಾಲ್ಕು ನಾಲ್ಕು ಕಲರ್ಗಳಲ್ಲಿ ಅವೈಲಬಲ್ ಇದ್ದಾವೆ. ಹಾಗೆ ಜುಮ್ಕಿ ಬೇಕಾಗಿರುವಂಥ ಬಳೆಗಳಾದರೆ ನಿಮಗೆ ಚಿಕ್ಕ ಮಕ್ಳು ಯಾರಾದ್ರು ಜುಮ್ಕಿಗೆ ಕೆಳಗಡೆ ಜುಮ್ಕಿ ಅಟ್ಯಾಚ್ ಇರುವಂಥ ಬಳೆಗಳು ಆ ಥರದ್ದೆಲ್ಲ ಕೂಡ ನಿಮಗೆ ಅವೈಲಬಲ್ ಇದ್ದಾವೆ. ಬಟ್ ನೀವು ಇದರಲ್ಲಿ ಯಾವುದೇ ಬಳೆ ಪರ್ಚೇಸ್ ಮಾಡಿ ಹಂಡ್ರೆಡ್ ರುಪೀಸ್ಗೆ ಸಿಗುತ್ತೆ ನಿಮಗೆ ಇದರಲ್ಲಿ. ಅಷ್ಟು ಚೆನ್ನಾಗಿದ್ದಾವೆ. ಬಟ್ ನೀವು ಇಲ್ಲೆಲ್ಲಾದರೂ ಹೋಗ್ಬಿಟ್ಟು ತೊಗೊಳ್ಳಿ ನೋಡೋಣ, ಹಂಡ್ರೆಡ್ ರುಪೀಸ್ಗೆ ಯಾರಾದರೂ ಕೊಡ್ತಾರಾ ಅಂತ. ಅಷ್ಟು ಚೆನ್ನಾಗಿರೋ ಬಳೆಗಳು ಸಿಗ್ತದವೆ. ಸೊ ಯಾರಾದ್ರು ತೊಗೋಬೇಕು ಅಂತ ಅನ್ನೋರು ಈ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಒಂದ್ಸರಿ ಲಿಂಕನ್ನು ಚೆಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಇಲ್ಲಿ ನೋಡ್ತಾ ಇದ್ದೀರಾ, ಇವೆಲ್ಲ ನಾಲ್ಕು ನಾಲ್ಕು ಬಳೆಗಳು ಬರ್ತಾ ಇದೆ ಇದರಲ್ಲಿ. ಇದು ಫುಲ್ ಒಂದು ಆರು ಆರು ಬಳೆಗಳು ಬರ್ತಾ ಇದೆ, ಅಂದರೆ ಆರು ಆರು ಬಳೆಗಳು ಸ ಅದ್ರ ಜೊತೆಗೆ ಸೆಟ್ಟಾಗೆ ಬರ್ತಾ ಇದೆ. ಸೊ ಇವು ಒಂದೊಂದು ಡಜನ್ ಇರುವಂಥ ಬಳೆಗಳು. ಇದು ರಾಗಿ ಶೇಡಲ್ಲಿದೆ, ಅಂದರೆ ನಿಮಗೆ ತಾಮ್ರ ಶೇಡಲ್ಲಿದೆ. ಇದು ಅಷ್ಟೇ ಗೋಲ್ಡ್ ಶೇಡಲ್ಲಿ ಸಿಗ್ತಾ ಇದೆ ವಿತ್ ಸ್ಟೋನು. ಸೊ ನೋಡ್ತಾ ಇದ್ದೀರಾ ಇಲ್ಲಿ ಇಷ್ಟೊಂದು ಡಿಸೈನ್ಗಳಿದೆ ಬಳೆಗಳು. ಸೊ ಯಾರಿಗಾದರೂ ಈ ಸ್ಯಾರಿ ಮ್ಯಾಚಿಂಗ್ ಆಗಿರ್ಬೋದು, ಡ್ರೆಸ್ ಮ್ಯಾಚಿಂಗ್ ಆಗಿರ್ಬೋದು ಬೈ ಮಾಡುವಂಥವ್ರು ನೀವು ನೋಡ್ಬೋದು ಈ ಸ ಈ ಬಳೆಗಳನ್ನೆಲ್ಲ. ಸೊ ಈ ಬಳೆಗಳನ್ನೆಲ್ಲ ನಾನು ತೋರಿಸ್ತಾ ಇರುವಂಥ ಜಾಗ ಬಂದ್ಬಿಟ್ಟು ಚಿಕ್ಕಪೇಟೆಯಲ್ಲಿ ತೋರಿಸ್ತಾ ಇದ್ದೀನಿ. ಚಿಕ್ಕಪೇಟೆಯಲ್ಲಿ ಓಪನ್ ಮಾರ್ಕೆಟಲ್ಲೇ ಸಿಗುತ್ತೆ ನಿಮಗೆ. ಯಾವುದೋ ಅಂಗಡಿ ಹುಡ್ಕೊಂಡು ಹೋಗ್ಬೇಕಂತ ಏನೂ ಇಲ್ಲ. ನೀವು ಚಿಕ್ಕಪೇಟೆಯಲ್ಲಿ ಓಪನ್ ಮಾರ್ಕೆಟ್ಗೆ ಹೋದ್ರೇ ನಿಮಗೆ, ನೀವು ಎವ್ರಿ ಡೇ ಯಾವಾಗ ಬೇಕಾದರೂ ಹೋಗ್ಬೋದು. ಸಂಡೇನೇ ಸಿಗುತ್ತೆ ಆ ಥರ ಏನೂ ಇಲ್ಲ. ನೀವು ಎವ್ರಿ ಡೇ ಯಾವಾಗ ಬೇಕಾದರೂ ಹೋಗ್ಬೋದು. ಚಿಕ್ಕಪೇಟೆಯಲ್ಲಿ ಕಲಾಮಂದಿರ್ ಶಾಪ್ ಇದೆಯಲ್ಲ, ಆ ರೋಡಲ್ಲಿ ಹೋದರೆ ನಿಮಗೆ ಒಂದು ಎರಡು ಮೂರು ಜಾಗದಲ್ಲಿ ಮಾತ್ರ ಇದೆ ಈ ಬಳೆಗಳು. ಆಲ್ ಓವರ್ ಚಿಕ್ಕಪೇಟೆ ನೀವು ಎಲ್ಲಿ ನೋಡಿದ್ರೂ ಸಿಗಲ್ಲ ನಿಮಗೆ. ಕಲಾಮಂದಿರ್ ರೋಡ್ಗೆ ಹೋದರೆ ಒಂದು ಎರಡು ಎರಡು ಶಾಪ್ ಇದ್ದಾವೆ. ಶಾಪ್ ಮುಂದ್ಗಡೆ ಈ ಥರ ರೋಡಲ್ಲಿ ಸೈಡ್ ಸೈಡಲ್ಲಿ ಹಾಕೊಂಡು ಹೋಗ್ತಾರೆ ಈ ಥರ ಗಾಡೀಲಿ, ಅಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿದ್ದಾವೆ. ನಾನು ಆಲ್ರೆಡಿ ಒಂದು ಎರಡು ಸರಿ ತೊಗೊಂಡು ಬಂದಿದ್ದೀನಿ, ಯೂಸ್ ಮಾಡಿದ್ದೀನಿ ಕೂಡ. ಚೆನ್ನಾಗಿದೆ ಬಳೆಗಳ ಕಲರ್ ಕೂಡ ಏನೂ ಹೋಗಲ್ಲ. ಬಟ್ ಇದು ಪ್ರಮೋಷ್ನಲ್ ವಿಡಿಯೋ ಅಂತೂ ಅಲ್ವೇ ಅಲ್ಲ, ಯಾಕಂದರೆ ನಾವು ಶಾಪಿಂಗ್ ಹೋಗಿದ್ವಿ, ನಮ್ಗೆ ಇಷ್ಟ ಆಯಿತು, ಅದಕ್ಕೆ ನಾನು ವಿಡಿಯೋ ಮಾಡಿಕೊಂಡೆ. ಪ್ರಮೋಷನ್ ಮಾಡಬೇಕನ್ನೋ ಉದ್ದೇಶ ಏನೂ ಇಲ್ಲ ನನಗೆ. ಸೊ ಪ್ರಮೋಷನ್ ವಿಡಿಯೋ ಅಂತ ಮಾತ್ರ ಅಂದ್ಕೋಬೇಡಿ ಯಾರೂ. ಇದು ಇಷ್ಟ ಆಯಿತು, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಯಾರಿಗಾದ್ರೂ ಬೇಕಾದರೆ ತಗೊಳ್ಳೋರ್ಗೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ವಿಡಿಯೋದಲ್ಲಿ ಡೈಲಿ ಬರುವಂಥದ್ದೆಲ್ಲ ಅಡುಗೆ ವಿಡಿಯೋಸೇ. ಬಟ್ ಇವತ್ತು ಸ್ಪೆಷಲ್ ಆಗಿ ಶಾಪಿಂಗ್ ವಿಡಿಯೋ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ, ಯಾರಾದರೂ ತೊಗೊಳ್ಳೋರಿಗೆ ಇಷ್ಟ ಆದರೆ ತೊಗೊಳ್ತೀರಾ, ಬೈ ಮಾಡೋರ್ಗೆ ಹೆಲ್ಪ್ ಆಗುತ್ತೆ. ಹಾಗೆ ಗೋಲ್ಡಲ್ಲಿ ಏನಾದರೂ ಡಿಸೈನ್ ಮಾಡಿಸ್ಕೋಬೇಕು ಅನ್ನೋ ಅಂಥವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಬಳೆಗಳ ಡಿಸೈನನ್ನೆಲ್ಲ ಒಂದೊಂದಾಗಿ, ಬಳೆ ಮತ್ತು ನೆಕ್ಸ್ಟ್ ಇನ್ನೇನೇನು ಓಲೆಗಳು ಸರಗಳೆಲ್ಲ ಇದೆ, ಅದನ್ನೆಲ್ಲ ಕೂಡ ನಿಮಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿ. ಫೈನಲ್ ಆಗಿ ಮ್ಯೂಸಿಕ್ಕನ್ನು ಆ್ಯಡ್ ಮಾಡಿಬಿಟ್ಟು ವಿಡಿಯೋನ ಇಲ್ಲಿಗೆ ನಾನು ಮಾತಾಡೋದನ್ನು ಮುಗಿಸ್ತಾ ಇದ್ದೀನಿ. ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ, ಎಲ್ಲರೂ ವಿಡಿಯೋನ ಲಾಸ್ಟ್ವರೆಗೂ ನೋಡಿ.